K K R T C ಸಂಸ್ಥೆಯಲ್ಲಿ ಭ್ರಷ್ಟಾಚಾರ ಬಗೆದಷ್ಟು ಬೆಟ್ಟದಷ್ಟು ಬರ್ತಾ ಇದೆ. ಮೊನ್ನೆ ತಾನೇ ನಾವು ವಿಭಾಗ ಎರಡರ ಗಂಗಾಧರ್ ಡಿ ಸಿ ಅವರ ಬಗ್ಗೆ ಬಹಳ ವಿಸ್ತಾರವಾಗಿ ಪ್ರಸಾರವನ್ನು ಮಾಡಿದ್ದೆವು. ಆ ಸುದ್ದಿ ಪ್ರಸಾರ ಆದ- ಆದಂತ ಬೆನ್ನಲ್ಲಿಯೇ ಇವತ್ತು ಹಲವಾರು ಹಿಂಸೆಗೊಳಗಾಗಿರ್ತಕ್ಕಂಥ ಕಾರ್ಮಿಕರು ಈ ಸುದ್ದಿ ಡಾಟ್ ಕಾಮ್ ಕಚೇರಿ ಹುಡುಕೋತ್ ಬಂದು ಅವರ ಅಭಿಪ್ರಾಯವನ್ನು ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಈ ಈ ಒಂದು ಗಣಪತರಾವ್ ಅಂತೇಳಿ ಡಿಪೋ ನಂಬರ್ ಮೂರರಲ್ಲಿ ಅವರು ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಸುಮಾರು ನಾಲ್ಕು ವರ್ಷಗಳ ಹಿಂದೆ ಏನಂತಂದ್ರೆ we are ಎಸ್ಗೆ ಅಪ್ಲೈ ಮಾಡಿದ್ದಾರೆ. ಆ we are S K S R T ಸಿಯ ನಿಯಮಾವಳಿ ಪ್ರಕಾರನೇ ಅವರು ಅಪ್ಲೈ ಮಾಡಿದ್ದಾರೆ. ಮೆಡಿಕಲ್ ಅಲವೆನ್ಸ್ ಸುಮಾರು ಹತ್ತು ಲಕ್ಷ ಬರ್ಬೇಕು ಅವ್ರಿಗೆ. ಆದ್ರೆ ಕೊಟ್ಟಿದ್ದು ನಾಲ್ಕು ಲಕ್ಷ, ಏ, ಕೊಟ್ಟಿದ್ದು ಆರು ಲಕ್ಷ. ಇನ್ನು ನಾಲ್ಕು ಲಕ್ಷ ಬೇಕು ಅಂತಂದಾಗ ನೀವು ಕೆಲವು ದಾಖಲಾತಿಗಳನ್ನು ಕೊಡಿ, ಆ ದಾಖಲಾತಿ ಪ್ರಕಾರ ನಿಮಗೆ ಮೆಡಿಕಲ್ ಅಲವೆನ್ಸ್ ನಾಲ್ಕು ಲಕ್ಷ ಕೊಡ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಅಧಿಕಾರಿಗಳು. ಅವರು ಆ ದಾಖಲಾತಿ ಕೊಟ್ಟು ಎರಡು ವರ್ಷ ಆಯ್ತು, ಇಲ್ಲಿವರೆಗೂ ಸಹಿತ ಆ ನಾಲ್ಕು ಲಕ್ಷ ಕೊಡ್ತಾ ಇಲ್ಲ. ಪಾಪ ಆ ಕಾರ್ಮಿಕ ದಿನ ಬೆಳಗಾದ್ರೆ ಡಿ ಸಿ ಅವರ ಕಚೇರಿಗೆ, ಎಂ ಡಿ ಅವರ ಕಚೇರಿಗೆ ಅಲಿತಾ ಇದ್ದಾನೆ. ಇಲ್ಲಿವರೆಗೂ ಸಹಿತ ನಾಲ್ಕು ಲಕ್ಷ ಕೊಡ್ತಾ ಇಲ್ಲ. ಯಾತಕ್ಕಾಗಿ ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನ ಯಾವ್ದನ್ನ ಹೇಳ್ತಾ ಇಲ್ಲ. ಹೀಗಾಗಿ ಆ ಕಾರ್ಮಿಕ ಇವತ್ತು ಬಹಳ ನಿರಾಶ್ರಿತ ಸ್ಥಿತಿಯಲ್ಲಿದ್ದಾನೆ. ಇವತ್ತು ಮಾನ್ಯ ಸಾರಿಗೆ ಸಚಿವರು ಆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಗುಲ್ಬರ್ಗ ವಿಭಾಗ ಟೂರ್ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿ ಇಲ್ಲಿರ್ತಕ್ಕಂಥ ಕಾರ್ಮಿಕರಾಗ್ತಕ್ಕಂಥ ಅನ್ಯಾಯವನ್ನ ಆ, ಅನ್ಯಾಯ ಸರಿಪಡಿಸಬೇಕು. ಏನು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಅಧಿಕಾರಿಗಳಿಗೆ ಶಿಸ್ತು ಕ್ರಮ ತೆಗೆದುಕೊಳ್ಬೇಕನ್ನುವುದೇ ಈ ಆ, ಈ ಸುದ್ದಿ ಡಾಟ್ ಕಾಮಿನ ಒಂದು ಪ್ರಮುಖವಾದಂತ ಆಗ್ರಹ ಆಗಿದೆ.
ನಾನು ಗಣಪತರಾವ್ ನಿರ್ವಾಹಕ, ನಂಬರ್ ತ್ರೀಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾನು ಅನಾರೋಗ್ಯದ ಕಾರಣದಿಂದ we are S ತೊಗೊಂಡೆ. We are S ತೊಗೊಂಡು ನಾಲ್ಕು ವರ್ಷ ಆಯಿತು. ಅವ್ರು ಮೆಡಿಕಲ್ ಬೋರ್ಡ್ ಬರೆದ್ರು ರಾಯಚೂರು ಮೆಡಿಕಲ್ ಬೋರ್ಡ್ನಿಂದ ಅನ್ಫಿಟ್ ಅಂತೇಳಿ ಬಂತು. ಅನ್ಫಿಟ್ ಬಂತು ಬಂದ ಮೇಲೆ ನನ್ನನ್ನು we are S accept ಆಯಿತು. ಆಕ್ಸೆಪ್ಟ್ ಆದಮೇಲೆ ನನಗೆ ಮೆನಿ ಮೆಡಿಕಲ್ ಬೆನಿಫಿಟ್ ನಾಲ್ಕು ಲಕ್ಷ, ಆ ಹತ್ತು ಲಕ್ಷ ಬರೋದು ಆರು ಲಕ್ಷ ಕೊಟ್ಟಿದ್ದಾರೆ. ಫಾರ್ಟಿ ತ್ರೀ ಪರ್ಸೆಂಟ್ ಡಿಸಾಬಿಲಿಟಿ ಇದೆ. ಹದಿನಾರು ಐವತ್ತೇಳು ಸುತ್ತೋಲೆ ಸುತ್ತೋಲೆ ಪ್ರಕಾರ ನನಗೆ ಹತ್ತು ಲಕ್ಷ ಬರ್ತಕ್ಕಂಥ ದುಡ್ಡು ಬರೀ ಆರು ಲಕ್ಷ ಕೊಟ್ಟಿದ್ದಾರೆ. ನಾನು ಅದರ ಪ್ರ- ಪ್ರಕಾರ ನಾನು ಇನ್ನೂ ನಾಲ್ಕು ಲಕ್ಷ ಕೊಡಿ ಅಂತ ಪತ್ರ ಬರೆದೆ. ಎಮ್ ಡಿ ಅವರಿಗೆ ಬರೆದಿದ್ದೀನಿ, ವಿಭಾಗ ನಿಯಂತ್ರಣಾಧಿಕಾರಿಗೆ ಬರೆದಿದ್ದೀನಿ. ಬರೆದ್ರು ಅದಕ್ಕೆ ಹಿಂಬರ ಕೊಟ್ಟರು. ನೀನು ಕ್ಯಾಲ್ಕುಲೇಷನ್ ಶೀಟ ಮತ್ತು ಅನುಬಂಧ ತ್ರೀ ಮತ್ತು ವೈದ್ಯಕೀಯ ಪ್ರಮಾಣ ಪತ್ರ ನಲವತ್ತ್ಮೂರು ಡಿಸಾಬಿಲಿಟಿ ಇದ್ರೆ ಬರ್ತದಪ್ಪ ಅಂತೇಳಿ. ಅದ್ರ ಪ್ರಕಾರ ಮತ್ತು ಅವೆಲ್ಲ ಡಾಕ್ಯುಮೆಂಟ್ ಒಯ್ದು ಕೊಟ್ಟೆ. ಕೊಟ್ಟರು ಸಹಿತ ಇನ್ನೂ ನಾಲ್ಕು ಲಕ್ಷ ಬರ್ತಾ ಇಲ್ಲ. ಒಂದು ವರ್ಷ ಆಯ್ತು ಸರ್ ಕೊಟ್ಟು, ಇವಾಗ ಅದೂ ಬರ್ತಾ ಇಲ್ಲ. ಅದ್ರ ಸಲುವಾಗಿ ನಾನು ಆರ್ಥಿಕ ಪರಿಸ್ಥಿತಿಯಿಂದ ಭಾಳ ಹೀನಾಯ ಪರಿಸ್ಥಿತಿ ಅದ ನಮ್ಮ ಕುಟುಂಬ. ಅದ್ರ ಸಲುವಾಗಿ ನಮಗೆ ನಾಲ್ಕು ಲಕ್ಷ ರೂಪಾಯಿ ದಯವಿಟ್ಟು ಮಾಡಿಕೊಡ್ಬೇಕು. ಏನು ಇದು ಅದು ದುಡ್ಡಿನ ಆಮಿಷ ಅದು ಅಥವಾ ಏನಾದರೂ ಗೊತ್ತಿಲ್ಲ ಸರ್. ಒಂದು ಎರಡು ವರ್ಷ ಆಯಿತು ನಾನು ಬರ್ತಕ್ಕಂಥ ದುಡ್ಡು ಕೊಡ್ತಾ ಇಲ್ಲ. ದಿನನಿತ್ಯ ಆಫೀಸ್ಗೆ ಅಲೆದಾಡ್ತಾ ಇದ್ದೀನಿ. ನಾಳೆ ನಾಡ್ದ ನಾಳೆ ನಾಡ್ದ ಈ ಥರ ಆಲಕತ್ತೆ ಸರ್. ದಯವಿಟ್ಟು ಇದೊಂದು ನಿಮ್ಮ ಸುದ್ದಿ ಮುಖಾಂತರ ನಮ್ಮನ್ನು ಏನೇ ಮಾಡಿ ನಮಗೆ ಬರ್ತಕ್ಕಂಥ ಬೆನಿಫಿಟ್ ತಾವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಡಿ ಸಿ ಆಫೀಸ್ದಾಗ ಯೋ ಸರ, ಯೋ ಯೋ ಆಮೇಲೆ ವಿಭಾಗ ನಿಯಂತ್ರಣಾಧಿಕಾರಿ ಭೇಟಿಯಾಗಿನಿ ಸರ. ಮತ್ತು ಎಮ್ ಡಿ ಅವರಿಗೆ ಆಫೀಸ್ಗೆ ಹೋಗಿ ಪಿ ಅವ್ರಿಗೆ ಭೇಟಿಯಾಗಿದ್ದೀನಿ. ಏನು ಆಯ್ತು ಆಯ್ತಪ್ಪ ಮಾಡ್ಯಾರಲ್ಲ, ನೀವು ಪತ್ರ ಕೊಟ್ಟಿದ್ರಲ್ಲ, ಅವೆಲ್ಲ ಕ್ಯಾಲ್ಕುಲೇಷನ್ ಶೀಟ್ ಕೊಟ್ಟಿದ್ದೆ, ಏನು ಮಾಡಿದೆ ಅಂತ ಕೇಳಿದ್ರು. ಎಲ್ಲ ಕೊಟ್ಟಿನಿ ಸರ್. ಅನ್ಫಿಟ್ ಅಂತ ಬಂದ್ಮೇಲೆ ಫ ಹದಿನಾರು ಐವತ್ತೇಳು ಸರ್ಕಾರ ಪ್ರಕಾರ ನಲ್ವತ್ತು ಪರ್ಸೆಂಟ್ ಡಿಸಾಬಿಲಿಟಿ ಇದ್ರೆ ಕೊಡ್ಬೇಕಂತದ ರೀ. ನಾನು ನಲ್ವತ್ಮೂರು ಡಿಸಾಬಿಲಿಟಿ ಸರ್. ನಾನು ಪೂರಾ ಅನಾರೋಗ್ಯ ಟೊಂಕದ ಭಾಳ ತೊಂದರೆ ಅದ ಸರ್. ಅದ್ರ ಸಲುವಾಗಿ ಇಷ್ಟಾದ್ರೂ ಸಹಿತ ಕೊಡ್ತಾ ಇಲ್ಲ ಸರ್.